ಹಾ, ಇಪ್ಪತ್ತೊಂಬತ್ತು ಕಿಲೋ ಅವ, ಮೂವತ್ತೆರಡು ಕಿಲೋ ಅವ ಹೇಳ್ದ. ಇವು ಕಡಿಮೆ ಅದಾವ, ಮೂವತ್ತು ಇಲ್ಲ. ಎರಡ್ ಕಿಲೋ ಗಟ್ಲೆ ನಿನ್ ಕಡಿಮೆ ಕೊಟ್ಟ, ಮತ್ ನೀ ಹೆಂಗ್ ತಗೊಂಡ್ ಹೊಂಟಿ ಗಪ್ಚಿಪಿ? ಅವ ಕಾಟ ಸಕಟ ನೀವು ನೋಡ್ಬೇಡ್ದ ಹೇಳಿ ಆ ಕಡೆ ಮುಚ್ಚಿಟ್ಟು ಆ ಕಡೆ ಮಾರಿ ಮಾಡಿಟ್ಟ ನವ. ಯಾಕೆ ಹೋದೋಸ್ತ, ಯಾಕ ಎದಕ್ ಕಲಕ್ ಒಂದ್ ಕಿಲೋ ಕಮ್ಮಿ ಕೊಡ್ತೀರಿ?
ಇಲ್ಲ, ಅವ್ ತಳಗ ಹರಿದು ಬೀಳ್ತಾವ ಮಾಡ್ತಾವ್ರಿ.
ಹರಿದ್ ಬಿದ್ದ ತಳಗ್ ಬಿದ್ರೆ ಒಂದ್ ಕಿಲೋ ಕಮ್ಮಿ ಕೊಡೋ ರೂಲ್ಸ್ ಅದೇನ?
ಮಾತಾಡ್ರಿ ಗುರುಗಳು. ಗುರುಗಳು ಅಲ್ಲೇ ಅಲ್ಲೇ ಹರಿದು.
ಆ ಮತ್ ನೀವು ಕಮ್ಮಿ ಕೊಡ್ತಾ ಅಂತ ಹೇಳಿ.
ನಾವು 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 ನಿಮ್ಮಂತವ್ರ ರೈತರು ರೀ.
ಹಾ, ಮತ್ತೆ ಅಪ್ಪಿ ಯಾಕೋ ಯಾಕೆ ಕಮ್ಮಿ ಕೊಟ್ಟಿವ?
ಹಾ, ಸ್ವಾಮಿ ಎಲ್ಲಿ ಕೊಟ್ಟಿದ್ರಿ?
ಯಾಕೆ ಕಮ್ಮಿ ಕೊಟ್ಟಿ? ಹಾ, ಅದು ಏನಾಗ ನೋಡ್ದಲ್ಲ ಕಾಟದಾಗ ಈಗ ಕೊಟ್ಟಿದ್ದಲ್ಲ ನನ್ ಮುಂದೆ ನೋಡ್ದಲ್ಲ, ಇಲ್ಲಿ ಚೀಲ ಇಲ್ಲಿ ಅದು ನೋಡಲ್ ಚೀಲ ತೊಂಬ, ಆ ಚೀಲ ತೊಂಬರ್ರಿ, ಅದು ಈ ಕಡೆ ಎತ್ಕೊಂಡು ತೊಂಬರ್ ಚೀಲ ನೋಡ್ರಿ.
ಎಲ್ಲಿ ಕೊಟ್ಟಿದ್ರಿ? ಎಲ್ಲಿ ಎಲ್ಲಿ
ಈ ಕಡೆ ಅವ ಇವ್ರು ಯಾರಿಗ್ ಕಾಣಿಸ್ಬೇಡ ಈ ಕಡೆ ಕಾಟ ನಂಬರ್ ಪ್ಲೇಟ್ ಸಕಟ ಅವ್ನ ಕಡೆನೇ ಮಾಡ್ಕೊಂಡು ಇಟ್ಕೊಂಡ, ಅವನ ಕಡೆ ಮಾಡ್ಕೊಂಡು ಇಟ್ಕೊಂಡಣ, ಅವನ ಕಡೆ ಮಾಡ್ಕೊಂಡಿಟ್ಟು ಈ ತರ ಇಲ್ಲಿ ಬಣವಟಿ ಮಾಡದ್ ನೋಡ್ರಿ.
ಅದು ಸುಟ್ಟದತ್ತು ಹೇಳಿದೇವ್ರಿ ನಾವು. ಅದು ಸುಟ್ಟದತ್ತು ಹೇಳಿದೇವ್ರಿ.
ರೇಷನ್ ಅಂಗಡಿ ದೇವ್ರ ನಿಂಬರ್ಗಿ ಒಳಗೆ. ಈಗ ನೋಡ್ರಿ, ಇವ್ರಿಗೆ ಮೂವತ್ತೆರಡು ಕಿಲೋ ಕೊಟ್ಟಿನ ಅಂತ ಹೇಳನ ಈ ಈ ಮನುಷ್ಯಾಗ. ಇದು ಕಾಟದಾಗಿ ಚೆಕ್ ಮಾಡ್ತೇವೆ, ಮಾಡಪ್ಪ ಹೇಳ್ರಿ.
ಸೊಸೈಟಿ
ಹಾ ನೋಡಿ ಬಂಧುಗಳೇ, ಮೂವತ್ತೆರಡು ಕಿಲೋ ಅಂತ ಹೇಳ್ತಾನ. ಇದು ಮೂವತ್ತೆರಡು ಕಿಲೋ ಅದು ಏನ್ ಇಪ್ಪತ್ತೊಂಬತ್ತು ಈ ತರ
ಅದಕ್ಕೂ ಅವ್ರು ಹೇಳ್ಯಾರಲ್ರಿ, ರೈತರು ಹೇಳ್ಯಾರಲ್ರಿ, ಅದಕ್ಕೆ ಏನ್ ಹೇಳ್ಬೇಕು?
ಏನ್ ಹೇಳ್ಯಾರ ತೊಗೊಂಡವ್ರ ಏನ್ ಹೇಳ್ತಾರ?
ಅವ್ರು ಹೇಳ್ಯಾರಲ್ರಿ.
ನೀ ಅವ್ರಿಗೆ ಗೊತ್ತಲ್ಲ, ನೀನ್ ನಿನ್ ಕಡೆ ಮಾರಿ ಮಾಡಿ ಇಟ್ಕೊಂಡು ಅವ್ರಿಗೆ ಯಾಕೆ ಮೋಸ ಮಾಡ್ತೇವ ಏನ?
ಇಲ್ರಿ, ಅವ್ರಿಗೆ ಹೇಳಿದೇವಲ್ರಿ. ಯಾರಿಗ ಮೋಸ ಮಾಡಿದ್ರಿ?
ಹಾ, ಅವ್ರಿಗೆ ರೇಷನ್ ಮೂವತ್ತೆರಡು ಕಿಲೋ ಎಲ್ಲ ಅಲ್ಲಿ ತೋರಿಸ್ ನನಗ.
ತೆಗೀರಿ
ಹಾ, ಪುಕಾಟ್ ಕೊಡ್ತಿ, ಪಗಾರ ತೊಳಂಗಿಲ್ಲ.
ತೆಗೀರಿ.
ಏನ್ ಇದೇ ಕಲ್ತಿದ್ದಿ ಒಟ್ಟ ಮೋಸ ಮಾಡದೆ.
ಮೋಸ ಅಲ್ರಿ,
ಹಾ ಹೇಳ. ಹಾ
ನಾವು ಹೇಳಿದೇವ್ರಿ ಎಲ್ಲಾರಿಗೂ, ಪ್ರತಿಯೊಬ್ಬ ರೈತರಿಗೆ.
ಹಾ, ಏನ್ ಸಾಟೇಜ್ ಬರ್ತದೆ? ಎದಕ್ ಕಮ್ಮಿ ಕೊಡೋದ್ರಿ? ಅವನಿಗೆ ತಿಳಿಯಂಗಿಲ್ಲ ಅಂತೇಳಿ, ಈ ಮನುಷ್ಯ ತಿಳಿಯಂಗಿಲ್ಲ ಅಂತೇಳಿ ಕಡಿಮೆ ಕೊಡ್ತೀರಿ.
ಹಂಗಲ್ರಿ, ನಾವ್ ಎಲ್ಲಾರಿಗೂ ಕೇಳ್ರಿ, ರೈತರು ಏನ್ ಹೇಳಿದ್ರಿ ನಿಮ್ಗೆ?
ಎಲ್ಲರಿಗ್ ಎಲ್ಲರಿಗ್ ಕೊಡ್ತೀವಿ, ನನಗೆ ಗೊತ್ತದ.
ಇಲ್ಲ ಇಲ್ಲ ಇಲ್ಲ, ರೈತರು ಏನ್ ಹೇಳಿದ್ರಿ ನಿಮ್ಗೆ?
ನನಗ ಜನ ಬಂದ್ ಹೇಳ್ಯಾರ. ಏನ್ ಹೇಳಿದ್ರು ಆ ರೈತ?
ಏನ್
ಬಡಪ್ಪ ರೈತ ಏನ್ ಹೇಳಿದಪ್ಪ ರೈತ?
ಅವು ಇಳ್ಸಾಕ್ರ ಮಾಡ್ಲಾಕ್ರಿ ಒಂದ್ ಹರಿದು ಮಾಲ್ ಟ್ರಕ್ನಾಗ ಬಿದ್ದು ನಾವು ನಮ್ಗೂ ಅಟ್ಟೆ ಕೊಡ್ತಾರ್ರಿ.
ಹಾ, ಅದು ನಿನಗ್ ತೊಗೊಂಡ್ ಏನ್ ಮಾಡೋದದ?
ಅದಕ್ಕೆ ಹ್ಞೂ ರೀ,
ಹಾ, ನಿನ್ ಕಮ್ ಕೊಡ್ತಾರಿಲ್ಲ, ನಿನಗ್ ಕೇಳತ್ತಾಕತಿಲ್ಲ, ನೀ ತಪ್ಪ ತೊಗೊಂಡ್ ಹೋಗ್ತಿ. ನೀ ನಿನಗೇನ ಇದಿರ್ಬೇಕಿಲ್ಲ, ಅದಕ್ ಬಂದ್ ಹೇಳತ್ತಿ ಇಟ್ಟು.
ನಮ್ದೇನ್ ಇರ್ತದ್ರಿ ಸರ್, ಎಲ್ಲ ಎಲ್ಲ ನಿಮ್ಮಂಗೆ ನಾವು ನಾವು
ಹಾ, ಇದ್ದ ಕಡೆ ಬಂದ್ ಹೇಳ್ತಾರ ನಿಮ್ಮಂತವ್ರು. ನಮ್ಮಂಗೆ ಹಂಗ ನಮ್ಮಂಗಿದ್ದಂದ್ರ ನೀವು ಇವನಿಗೆ ಎರಡ್ ಕಿಲೋ ಅಕ್ಕಿ ಕಮ್ ಕೊಡತ್ತಿ, ಇವನಿಗೆ ನಾ ಮೂರ್ ದಿನ ಉಪವಾಸ ಬೀಳ್ತಾನ ಇವ. ಏನ್ ಮನಿದ್ ಕೊಡ್ತಾರ ಇವ್ರು?
ಮಾತಾಡ್ರಿ, ನೀವೇ ಮಾತಾಡ್ರಿ, ನಾವು
ಅವ್ರೇನ್ ಮಾತಾಡ್ತಾರ ಪಾಪ ಅವ ಅದು ತಿಳಿಲಾರ ಮನುಷ್ಯಾಗಿ ಹುಚ್ಚ ಮಾಡ್ಲತ್ತೀರಿ ಇಲ್ಲಿ ರೇಷನ್ ಅಂಗಡಿಯಾಗ.
ಗೊತ್ತದ್ರಿ ಅವ್ರಿಗೆ.
ಯಾಕೆ ಗೊತ್ತಾಕದ್ರಿ ನೀವು? ನೀವು ಯಾಕೆ ಕಮ್ಮಿ ಕೊಡತ್ತೀರಿ? ನಿಮ್ ಮುಂದೆ ಪುರ್ಪದ ಹೇಳ್ರಿ. ಹಾ,
ಒಂದ್ ಸ್ವಲ್ಪ ಚೀಲ ಹಚ್ಚಿಡು. ಅದಕ್ಕ ನಾವೇ ನಾವ್ ಇದು ಮಾಡ
ಇಲ್ಲ, ನಿಮ್ ಮುಂದೆ ಇಲ್ಲಿ ಪುರ್ಪದಲ್ಲ, ಹಿಂಗ ಪುರ್ಪದ ಇಲ್ಲಿ ಮನುಷ್ಯ ಅದಲ್ಲ, ನಾವು ಅದಕ್ಕೆ ಗಪ್ಸಿ ಬಂದಿದ್ ನೋಡತ್ತಿನ.
ಅದು ಪನ್ನಾಸ್ ಕಿಲೋ ಬರಲ್ರಿ ಅಣ್ಣ. ಅಣ್ಣ ರೀ, ಅಣ್ಣ ರೀ, ಪನ್ನಾಸ್ ಕಿಲೋ ಬರಲ್ರಿ ಅದು ಕಾಟ ಮಾಡ್ತೀವಿ.
ಏ, ಅದು ಪನ್ನಾಸ್ ಕಿಲೋ ಕಿಲ್ಲಿ ಇಪ್ಪತ್ ಕಿಲೋ ಇದೀರಿ.
ಹಾ
ಅವ್ರಿಗೆ ಅದ್ ಕಮ್ಮಿ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲ ತಕ್ಕೋತಾರ ಕಡೆ.
ಹಾ ಹಾ
ಅವ್ರಿಗೆಲ್ಲ ಈ ಸೂಟ ಒಂದ್ ಚಿಲ್ಲಿ ಇಟ್ಟಿಟ್ ರೊಕ್ಕ ಎಲ್ಲ ಬಂದಿರ್ತದ, ಅವ್ರೇನ್ ಮನಿದ್ ಕೊಡಂಗಿಲ್ಲ.
ಹಿಂಗ್ರಿ ನಮ್ಗೆ ಫೋನ್ ಇಲ್ರಿ ಸರ್.
ಹಾ ಹಾ ಹೇಳ್ರಿ.
ಅಂತ ಹೇಳಿ ಅದು ಕಡಿಮೆ ಕೊಟ್ಟಾರ.
ಕಡಿಮೆ ಬಂದ್ರು ನೀವು ಅದು ಶಾರ್ಟೇಜ್ ಅಲ್ಲಿ ತೋರಿಸ್ತೀರಿ.
ಹಾ, ಅದೇ ಅಲ್ಲಿ
ಅದು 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 ಇವ್ರಿಗೆ ಏನ್ ಸಂಬಂಧ ರೀ? ನೋಡ್ರಿ ಬಂಧುಗಳೇ, ಈ ಚೀಲ ಒಳಗ ಕಡಿಮೆ ಬಂದವ ಅಂತ ಹೇಳ್ತಾರ. ಬಂದದ್ದು ಈ ಮ- ವ್ಯಕ್ತಿಗೆ ಏನ್ ಸಂಬಂಧ? ರೇಷನ್ ಕಾರ್ಡ್ ಇದ್ದವನಿಗೆ ಏನ್ ಸಂಬಂಧ?
ಅವ್ರಿಗೆ ಸಂಬಂಧ ಇಲ್ರಿ ಅದು.
ಹಾ, ಮತ್ತ ಮತ್ ನೀ ಇಡ್ತಾನೆ ಹೇಳ್ದಲ್ಲ, ಕಡಿಮೆ ಬರ್ತಾ, ಕಮ್ ಕಮ್ ಕೊಡ್ತಾರ, ಕಮ್ ಕೊಡ್ತಾರ ಕೇಳಿ.
ಅವ್ರಿಗೆ ಹೇಳಿದ್ದೇವಲ್ರಿ ಅವ್ರಿಗೆ ಕೇಳ್ರಿ. ಇಲ್ಲ ಇಲ್ಲ, ಅದೇ ಅದೇ ನಾವ್ ಹೇಳ್ದೆ ಅವ್ರು ಹೇಳ್ಬೇಕ್ರಿ.
ಕಡಿಮೆ ಕೊಡ್ತಾರಲ್ಲ, ಕೊಡಬೇಡ್ದಂಗ.
ಇಲ್ಲ, ಕೊಡ್ಬಾರ್ದಂತ ಗೊತ್ತೇ ಅಣ್ಣ, ಅದೇ ಅಣ್ಣ.
ರೂಲ್ಸ್ ಕೊಡ್ಬೇಡ್ದು ಖರೆ ರೀ.
ಹಾ, ಮತ್ತ ಮತ್ತ ರೂಲ್ಸ್ ರೂಲ್ಸ್ ನಿನಗ್ ಕೊಡಬೇಡ್ದ ನಿನಗ್ ಗೊತ್ತಲ್ಲ, ಮತ್ ನೀ ಹೆಂಗ
ಅದು ಹಂಗಾದ್ರೆ ಯಾವ
ಇಲ್ಲಿ ಇಲ್ಲಿ ಕೇಳ್ರಿ, ಎಲ್ಲರಿಗೂ ಗೊತ್ತೇ ಅದ ಅವ್ರಿಗೆ.
ಮತ್ತ ನನ್ ಸಪೋರ್ಟ್ ಆಗಿ ಮಾತಾಡ್ತಿ?
ಇಲ್ಲಿ ನಮ್ ನಿಂಬರ್ಗಿ ಊರ್ ಜನರಿಗೆ ಎಲ್ಲಾ ಖೂನ್ ಅದ್ರಿ ಸರ್.
ಯಾಗ ನಾವು ಕಡಿಮೆ ಕೊಡ್ತಾವ ಒಂದ್ ಕಿಲೋ. ಹಾ,
ಯ- ಹಾ, ಇದು ನೋಡ್ರಿ, ಲಿಂಬರ್ಗಿ ಊರಾಗ ಎಲ್ಲರಿಗೂ ಗೊತ್ತಾಗ್ತಿಲ್ಲ ರೇಷನ್ ಕಡಿಮೆ ಕೊಡೋದು. ಲಿಂಬರ್ಗಿ ಊರಾಗ ಗೊತ್ತಿದ್ರು ಅವ್ರು ಹಂಗೆ ಹೋಯ್ತಾರ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಬಟ್ಟೆಕ ಅವ್ರಿಗೆ ಏನೋ ತಿಳಿಯಾರ ಮಂದಿಗೆ ಈ ಬಣವಟ್ಟಿ ನೋಡ್ರಿ ಇಲ್ಲಿ, ಇದು ಸೊಸೈಟಿ ಒಳಗ ನೋಡ್ರಿ ಇಲ್ಲಿ.
ಕೇಳ್ರಿ ಇವ್ರಿಗೆ, ಕೆಲವು ಕಡಿಮೆ ಕೊಡ್ತಂತ ಹೇಳೋದಿಲ್ಲ ಇವ್ರಿಗೆ.
ಆ ಕಿಲೋ ಕಡಿಮೆ ಕೊಡ್ತಾರ, ಅವ್ರಿಗೆ ಹೇಳಿ ಹೇಳಿ ಕೊಡ್ಲತ್ತಾರತ್ತ ನೋಡ್ರಿ. ಇದು ಲಿಂಬರ್ಗಿ ಒಳಗ ಆ, ಗೊತ್ತಿಲ್ಲ ಜನರಿಗೆ ಹೆಂಗ್ ಹುಚ್ಚ ಮಾಡತ್ತಾರ ಇಲ್ಲಿ. ಹೇಳಿ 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 ರೊಕ್ಕ ರೊಕ್ಕ- ರೊಕ್ಕನು ರೊಕ್ಕನು ತೋತಿರ್ಬೇಕಲ್ಲ, ರೊಕ್ಕ ಇಡ್ತೋತಾರಿ.
ಹಾ, ಅದು ಕೇಳೋಣ.
ರೊಕ್ಕ ತು- ರೊಕ್ಕ ಬಿ ರೊಕ್ಕನು ಬೇಡ್ತಿರ್ಬೇಕಂದ್ರ ರೊಕ್ಕ ಬೇಡಲ್ಲ, ಬರೀ ಕಡಿಮೆ ಕೊಡ್ತಾನ.
ಕಾಟ ಮೇಲೆ ಕೊಡ್ಲತ್ತಾರಲ್ಲ ಕಾಟಗಳು.
ಕಾಟ ನೋಡ್ದೇವಲ್ಲ ಏನಾಗ ಅವ್ರ ಬೈಲಿ ಹೇಳತ್ತಾರ, ನೀವ್ ಹೆಂಗ್ ಕೊಡಂಗ್ ಕೊಡಂಗಿಲ್ಲ ಅಂದ್ರಿ.
ನಾವು ಒಯ್ದಿದೇವ್ರು.
ಇಲ್ಲ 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 ಇಲ್ಲ, ನಾವ್ ನಾವು ಹೇಳಿದೇವೆ ಶಾರ್ಟೇಜ್ ಬರ್ತದ ಮಾಲ್,
ಹಾ.
ಒಂದ್ ಕಿಲೋ.
ಇಲ್ಲಿ ಕೆಳಗೆ ಗಿಳಗೆ ಬರುತ್ತೆ. ಎಲ್ಲರಿಗೂ ನಾವು ಸಂಬಳಸ್ಕಲ್ಲ, ನಾವು ಎಲ್ಲರಿಗೂ ರೈತರಿಗೆ ಹೇಳಿ ಕೊಡ್ತೀವಿ.
ಆ ಮಾ- ಮಾರಿ ತೆಗಿ, ಮಾರಿ ತೆಗಿ ನೋಡು ನೋಡು ಗೊತ್ತಲ್ಲಿ ಯಾರಿದ್ ಗೊತ್ತಾಗ್ಬೇಕಲ್ಲ.
ಹಾ. ಎದಕ್ಕೆ?
ಆ ನೋಡು, ಈಗ ನೋಡ್ರಿ ಹೆಂಗ್ ಹೇಳ್ತಾನ, ಏ ನಾವ್ ಎಲ್ಲಾರು ಹೇಳಿ ಹೇಳಿ ಕೊಡ್ತೇವು, ಶಾರ್ಟೇಜ್ ಅದ, ತಳೆ ಬೀಳ್ತದ, ಏನಿದ್ ತೆಪ್ಪಲ್ ನೆವ ಇದು.
ಏ ಹೆಂಗ ಆಯ್ತು, ನೀವು ನೀವು ಇಲ್ಲಿ ಕೂತ್ ಹಾಕಿ ನೋಡು, ನೀನು ಬಿಡ.
ಓ, ನಿಮ್ಗೆ ಗೊತ್ತಿಲ್ರಿ? ಓ, ನಂಬ್ರಿ ನೀವು.
ಹಾ, ನಿನಗ್ ಗೊತ್ತದಲ್ಲ ಅದು ಎರಡು ಎರಡು ದಿವ್ಸ ನೀನ್ ಕಡಿಮೆ ಕುಡ್ಕೋತೆ ಬಂದಾನ. ಹಾ, ನೋಡಿದೆ ನಿನಗೆ ಎರಡು ದಿನ ಇಟ್ಟು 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 ಎರಡು ದಿವಸ ಎರಡು ದಿವಸ ಇಟ್ಟು ಒಯ್ದೈತಿ ರೇಷನ್. ಅವ ಹಿಡ್ದೆ ಕಡಿಮೆ ಕೊಡ್ಲತ್ತಾನಲ್ಲ ನೋಡಿ, ಇಟ್ಟು ದಿವಸ ಹಿಡಿದು ನೀ ಕಡಿಮೆ ಕುಡ್ಕೋತ ನೀ ಮೋಸ ಮಾಡ್ಕೋತೆ ಬಂದ ನೋಡಿ ರೇಷನ್ ಅಂಗಡಿ ಅಲ್ಲಿ. ಇದು ಎಲ್ಲಿ ಅಂದ್ರೆ ದೇವ್ರ ಲಿಂಬುರಿಗೆ, ಊರಿನ ಹೆಸರೇ ದೇವ್ರ ಲಿಂಬುರಿಗೆ. ಇಲ್ಲೇ ಮಂದಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ. ಆ.